ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ದ್ವೇಷ ರಾಜಕಾರಣ ಮಾಡುತ್ತಿದೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಪ್ರಕರಣಕ್ಕೆ ಸಂಬಂಧಪಟ್ಟೆ ಈ ಹಿಂದೆ ರಾಜ್ಯ ಸರ್ಕಾರದ ಗೃಹ ಮಂತ್ರಿಗಳೇ ಸ್ಪಷ್ಟನೆಯನ್ನ ನೀಡಿದ್ದಾರೆ.
ಹೇಳಿದ್ರು ಡಾಕ್ಟರ್ ಪರಮೇಶ್ವರ್ ಅವರು, ಆ ಹೆಣ್ಣು ಮಗಳದು ತಲೆ ಸರಿ ಇಲ್ಲ ಅಂತ ನೂರಾರು ಜನರ ಮೇಲೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ.
ದೂರು ಕೊಟ್ಟ ಹೆಣ್ಣು ಮಗಳು ಮಾನಸಿಕ ಅಸ್ವಸ್ಥೆಯಾಗಿದ್ದು ನೂರಾರು ಜನರ ಮೇಲೆ ಕೇಸ್ ನೀಡಿದ್ದಾರೆ. ಇದನ್ನ ವಿಶೇಷ ಪ್ರಕರಣ ಎಂದು ಪರಿಗಣಿಸುವುದು ಬೇಡ ಎಂದು ಹೇಳಿದರು. ಆದರೆ ಇದೀಗ ಸರ್ಕಾರವು ದ್ವೇಷದ ರಾಜಕಾರಣ ಮಾಡಲು ಮುಂದಾಗಿದೆ. ಇದು ಬಹಳಷ್ಟು ಕೀಳು ಮಟ್ಟದ ರಾಜಕಾರಣವಾಗಿದೆ ಎಂದು ಚಿತ್ರದುರ್ಗದ ಮೊಣಕಾಲ್ಮೂರಿನಲ್ಲಿ ಸಂಸದ ಗೋವಿಂದ ಕಾರಜೋಳ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. Vedamurthy, NKS TV4 news bureau, Bengaluru.
ಹೇಳಿದ್ರು ಡಾಕ್ಟರ್ ಪರಮೇಶ್ವರ್ ಅವರು, ಆ ಹೆಣ್ಣು ಮಗಳದು ತಲೆ ಸರಿ ಇಲ್ಲ, ಇಂಥ ನೂರಾರು ಜನರ ಮೇಲೆ ಅರ್ಜಿಗಳನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅದನ್ನು ವಿಶೇಷ ಅಂತ ಪರಿಗಣಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಅಭಿಪ್ರಾಯವನ್ನು ಸ್ವತಃ ರಾಜ್ಯದ ಗೃಹ ಮಂತ್ರಿಗಳೇ ಹೇಳಿದ್ರು. ಇವತ್ತು ಇದನ್ನು ಯಾಕೆ ಮಾಡ್ತಾ ಇದ್ದಾರೆ ಅಂದರೆ ದ್ವೇಷದ ರಾಜಕಾರಣಕ್ಕಾಗಿ ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ. ದ್ವೇಷದ ರಾಜಕಾರಣ ಭಾಳ ಕೀಳು ಮಟ್ಟದ್ದು ಮಾಡಬಾರ್ದು ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ದರ್ಶನ್ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಿ ಸರ್? ದರ್ಶನ್ ಪ್ರಕರಣದ ಬಗ್ಗೆ ಚಿತ್ರದುರ್ಗಕ್ಕೂ ಕೂಡ ಮಾಡ್ತಿದ್ದಾರೆ.
ದರ್ಶನ್ ಪ್ರಕರಣ ಅಂತಂದ್ರೆ ಅದು ದರ್ಶನದತ್ತ ನಾನು ಹೇಳಲಿಕ್ಕೆ ಆಗೋದಿಲ್ಲ ಈಗ. ಯಾಕಂದ್ರೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ರೇಣುಕ ಸ್ವಾಮಿ ಕೊಲೆ ಆದದ್ದನ್ನು ಖಂಡಿಸಿದ್ದೀನಿ ನಾನು. ಈಗಾಗಲೇ ಅವ್ರ ಮನೆಗೆ ಹೋಗಿ ಬಂದೆ, ನಿಮ್ಮ ವರದಿಗಾರರು ಇದ್ದರಲ್ಲಿ ಹೇಳಿದ್ದೀನಿ. ಇಂಥ ಘಟನೆಗಳು ನಡಿಬೇಕಾದ್ರೆ ದುರ್ಬಲ ಆಡಳಿತ, ದುರ್ಬಲ ಸರ್ಕಾರ, ಇದೊಂದು ಜನಪರ ಕಾಳಜಿ ಇಲ್ಲದಂಥ ಸರ್ಕಾರ, ಇಂಥ ಘಟನೆಗಳು ಪದೇ ಪದೇ ನಡೀತಾ ಇದ್ದಾವೆ. ಹೆಣ್ಣು ಮಕ್ಕಳನ್ನ ಹಾಡಾಗಲೇ ಕೊಲ್ತಾ ಇದ್ದಾರ, ಯುವಕರನ್ನ ಕೊಲ್ತಾ ಇದ್ದಾರ. ಆದರೂ ಕೂಡ ಸರ್ಕಾರ ಎಚ್ಚೆತ್ಕೊಂಡು ಬಿಗಿಯಾದಂಥ ಕ್ರಮ ತಗೊಂಡಿಲ್ಲ. ಈ ರಾಜ್ಯದಲ್ಲಿ ಈ ಹಗಲ ದರೋಡೆಕೋರರು ಮತ್ತು ಕೊಲೆಗಡಕರಿಗೆ ಸರ್ಕಾರದ ಭಯ ಇಲ್ಲ, ಕಾನೂನದ.